ನೇಕಾರ ಕೂಲಿ ಕಾರ್ಮಿಕರ ಹಿತರಕ್ಷಣಾ ಸಮಿತಿ ಅಂತೇಳಿ ಇವತ್ತು ಸಂಘ ಸ್ಥಾಪನೆ ಮಾಡಿಕೊಂಡು ನೇಕಾರ ಬಂಧುಗಳ ಒಂದು ಹಿತನ ಕಾಪಾಡಬೇಕು ಅಂತೇಳಿ ಇವತ್ತಿನ ಒಂದು ದಿವಸ ಆಯೋಜನೆ ಮಾಡಿರ್ತಕ್ಕಂಥದ್ದು ಮತ್ತು ಸಂಘನ ಇವತ್ತು ಬಲಿಷ್ಠವಾಗಿ ಕಟ್ಟಿ ನೇಕಾರರ ಸಮಸ್ಯೆಗಳನ್ನ ತೀರಿಸಬೇಕು ಮತ್ತು ಅವರ ಅಷ್ಟೋತ್ತರಗಳನ್ನ ಬಗೆಹರಿಸಬೇಕು ಅನ್ನೋದಕ್ಕೆ ಒಂದು ದಿಟ್ಟಿನ ನಿರ್ಧಾರ ತಗೊಂಡು ಇವತ್ತಿನ ಸಂಘನ ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಎಲ್ಲ ನಮ್ಮ ನೇಕಾರ ಕೂಲಿ ಕಾರ್ಮಿಕರಿಗೆ ತುಂಬ ಹೃದಯದ ಆ ಶುಭಾಶಯ ಹೇಳ್ತಾ, ಇವತ್ತಿನ ದಿವಸ ಏನು ಸರ್ಕಾರದ ವತಿಯಿಂದ, ಜವಳಿ ಇಲಾಖೆ ವತಿಯಿಂದ ಸಾಕಷ್ಟು ನೇಕಾರರಿಗೆ ಉಪಯುಕ್ತವಾದಂತ ಸರ್ಕಾರ ಅವರ ಒಳಿತನ್ನ ಬಯಸ್ತಕ್ಕಂತ ಒಂದು ತೀರ್ಮಾನ ಮಾಡಿ ಜವಳಿ ಇಲಾಖೆಯ ಅಧಿಕಾರಿಗಳಿಂದ ಸಾಕಷ್ಟು ಕಾರ್ಮಿಕರಿಗೆ ಒಳಿತನ್ನ ಆಗ್ತಾ ಇದೆ. ಇದನ್ನ ಸದುಪಯೋಗ ಪಡಿಸ್ಕೋಬೇಕು. ಯಾಕೆ ಅಂತಂದ್ರೆ ಇವತ್ತಿನ ದಿವಸ ನೇಕಾರರಿಗೆ ಸರಿಯಾದ ರೀತಿಯಾದಂತ ಏನು ಸರ್ಕಾರ ಕೊಡ್ತಕ್ಕಂತ ಮಗ್ಗುಗಳು, ಅವರು ಇವರು ಸ್ವಾವಲಂಬಿಗಳಾಗಿ ಜೀವನವನ್ನ ಕಟ್ಕೋಬೇಕು. ಇವ್ರಿಗಾಗಿ ಸರ್ಕಾರದಿಂದ ಸುಮಾರು ಜವಳಿ ಇಲಾಖೆಯಿಂದ ಎರಡು ಮಗ್ಗುಗಳು ಕೊಡ್ತಕ್ಕಂತ ಒಂದು ದಿಟ್ಟ ನಿರ್ಧಾರ ಸರ್ಕಾರ ಸುಮಾರು ಹತ್ತಾರು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ. ಇದರಲ್ಲಿ ಕೆಲವರೇ ಕೆಲವು ಮಂದಿಗಳು ಇದನ್ನ ಸದುಪಯೋಗ ಪಡಿಸ್ಕೊಂಡಿದ್ದಾರೆ. ಇನ್ನು ಕೂಲಿ ಕಾರ್ಮಿಕರು ಕೂಲಿ ಕಾರ್ಮಿಕರಾಗಿ ಹಂಗೆ ಉಳಿದಿದ್ದಾರೆ. ಯಾಕೆ ಅಂತಂದ್ರೆ ಇವ್ರಿಗೆ ಆ ಸವಲತ್ತು ಪಡಿತಕ್ಕಂತ ಆ ಆಲೋಚನೆ ಆಗಿರ್ಲಿ, ಆ ಸವಲತ್ತು ಯಾವ ರೀತಿ ಪಡಿಕೋಬೇಕು, ಯಾವ ರೀತಿ ತಗೋಬೇಕು ಅಂತಕ್ಕಂತ ಆ ದಿಟ್ಟ ನಿರ್ಧಾರ ಕೆಲವರಿಗೆ ಬಂದಿಲ್ಲ. ಹಾಗಾಗಿ ಇವರು ಕೂಲಿ ಕಾರ್ಮಿಕರಾಗಿ ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ ದುಡಿಮೆ ಮಾಡಿಕೊಂಡು ಜೀವನ ಮಾಡಿಕೊಂಡು ಈ ಜೀವನನ ಕಟ್ಕೊಂಡು ಸಂಸಾರ ನಡೆಸ್ಕೊಂಡು ಹೋಗ್ತಾ ಇರ್ತಕ್ಕಂತ ಈ ದಿಟ್ಟಿನಲ್ಲಿ ಇವರ ಒಂದು ಶ್ರೇಯೋಭಿಲಾಷೆನ ಮನಗಂಡು ನಮ್ಮ ಈ ಕಾರ್ಮಿಕ ಕೂಲಿ ಕಾರ್ಮಿಕ ಸಂಘದ ಒಂದು ಸಂಘ ಸಂಘ ಸ್ಥಾಪನೆಯಾಗಿ ಇನ್ನ ಮುಂದಿನ ದಿನಗಳಲ್ಲಿ ಅವರಿಗೆ ಒಳಿತಾಗ್ಲಿ ಮತ್ತು ಕಾರ್ಮಿಕರ ಕೂಲಿ ಕಾರ್ಮಿಕರ ಶ್ರೇಯೋಭಿವೃದ್ಧಿಗೆ ಶ್ರಮಿಸ್ಲಿ ಅಂತೇಳಿ ಇಲ್ಲಿ ಆಯೋಜನೆ ಮಾಡಿರ್ತಕ್ಕಂತ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಹಾಗೆ ಭೀಮಾ ವಿಮಾ ಯೋಜನೆಗಳಿದಾವೆ. ಸುಮಾರು ಮುನ್ನೂರ ಹದಿನೈದು ರೂಪಾಯಿ ಕಟ್ಟದ ಅಂತಂದ್ರೆ ಒಂದೂವರೆ ಲಕ್ಷ ರೂಪಾಯಿ ಸರ್ಕಾರದ ವತಿಯಿಂದ ಬರ್ತಕ್ಕಂಥದ್ದು ಇದೆ ಜವಳಿ ಆ ಜವಳಿ ಇಲಾಖೆ ವತಿಯಿಂದ. ದಯಮಾಡಿ ಇದನ್ನ ಎಲ್ಲಾರು ಸದುಪಯೋಗ ಪಡಿಸ್ಕೋಬೇಕು. ಹಾಗೆ ನಿಮ್ಮ ಎಲ್ಲಾ ಒಂದು ಹಿತ ಈ ಸಂಘ ಮುನ್ನಡೆಸುವ ಜವಾಬ್ದಾರಿ ಹೊತ್ತಿರ್ತಕ್ಕಂಥವ್ರು ಎಲ್ಲಾ ನಿಮ್ಮ ಅಷ್ಟೋತ್ತರಗಳನ್ನ ಈಡೇರಿಸೋದಕ್ಕೆ ಶ್ರಮ ವಹಿಸ್ಲಿ ಅಂತೇಳಿ ಆಶಿಸ್ತಾ, ನಾವು ನಿಮ್ ಜೊತೆನಲ್ಲಿ ನೀವು ಯಾವಾಗ ಕರೆದ್ರು ಬಂದು ಜೊತೆಗೆ ಕೈ ಜೋಡಿಸಿ ನಿಮ್ಮ ಎಲ್ಲಾ ಕಷ್ಟಗಳಿಗೆ ಭಾಗಿಯಾಗಿ ನಿಮ್ಮ ಒಂದು ಹಿತನ ನಾವು ಬಯಸ್ತೀವಿ ಅಂತೇಳಿ.